ಮ್ಯಾಮ್, ಇನ್ನೊಂದು ಆ, ಯಾವುದೇ ಒಂದು ತುರ್ತು ಸಂದರ್ಭದಲ್ಲೂ ಕೂಡ ಒಂದು ನಾವು ಪ್ರಾಥಮಿಕ ಚಿಕಿತ್ಸೆ ಅನ್ನುವಂಥದ್ದನ್ನು ಕೊಡ್ತೀವಿ. ಸೊ ಇದರಲ್ಲಿ ಹೇಗಿರುತ್ತೆ ಪ್ರಾಥಮಿಕ ಚಿಕಿತ್ಸೆ?
ನಾವು ಪ್ರಾಥಮಿಕ ಚಿಕಿತ್ಸೆ ಎರಡು ಥರ ಇದೆ. ಒಂದು ಇಂಟರ್ ಹಾಸ್ಪಿಟಲ್ ಟ್ರಾ ಟ್ರಾನ್ಸ್ಫರ್, ಅಂದರೆ ಒಂದು ಹಾಸ್ಪಿಟ್ಲಿಂದ ಇನ್ನೊಂದು ಹಾಸ್ಪಿಟ್ಲಿಗೆ ಬಿಟ್ವೀನ್ ಟೂ ಸಿಟೀಸ್ ಕರ್ಕೊಂಡು ಬರೋದು. ಇನ್ನೊಂದು ಪ್ರೀ ಹಾಸ್ಪಿಟಲ್, ಈ ಪೇಷಂಟು ಹಾಸ್ಪಿಟ್ಲಿಗೆ ಬರೋಕ್ಕೆ ಮೊದಲೇ ಈಗ ರೋಡ್ ಸೈಡಲ್ಲಿ ಆಕ್ಸಿಡೆಂಟ್ ಇರ್ಬೋದು, ಅಥವಾ ಎಲ್ಲೋ ಉರುಳಿ ಬಿದ್ದಿರ್ಬೋದು, ಅಥವಾ ಏನೋ ಒಂದು ವೆಹಿಕಲ್ ಅವ್ರ ಮೇಲೆ ಹರ್ಕೊಂಡು ಹೋಗಿರ್ಬೋದು, ಯಾವುದೇ ಥರ ಟ್ರಾಮಾ ಇರ್ಬೋದು ಅಥವಾ ಮೆಡಿಕಲ್ ಎಮರ್ಜೆನ್ಸಿ ಇರ್ಬೋದು. ನಮ್ಮದು ಏರ್ ಆ್ಯಂಬುಲೆನ್ಸಲ್ಲಿ ಹೋಗೋ ಯಾರು ಹಾರಾಡ್ತಾರೆ ಡಾಕ್ಟ್ರುಗಳಂದ್ರೆ ಈ ಡಾ ಫ್ಲೈಯಿಂಗ್ ಡಾಕ್ಟರ್ಸ್ ಅಂತ ಹೇಳ್ತೀವಿ, plus paramedics, they are very highly trained. ಅವರಿಗೆ ಒಂದು ಪ್ರೈಮರಿ ಟ್ರೀಟ್ಮೆಂಟಿಂದ ಹಿಡಿದು ಅವರಿಗೆ ಒಂದು ಹಾರ್ಟಿಂದ ಬ್ಲೀಡ್ ಆಗ್ತಾಯಿದ್ರೆ ಆ ಚೆಸ್ಟ್ನ ಓಪನ್ ಮಾಡಿ ಹಾರ್ಟಲ್ಲಿ ಬ್ಲೀಡಿಂಗ್ ಹೆಂಗೆ ನಿಲ್ಲಿಸ್ಬೇಕು ಅನ್ನೋ ತನಕ ತರಬೇತಿ ಆಗುತ್ತೆ. ಈ ತರಬೇತಿ ಇಂಗ್ಲೆಂಡಲ್ಲಿ ಪ್ಲಸ್ ಇಂಡಿಯಾದಲ್ಲಿ ಜಾಯಿಂಟಾಗಿ ಇದನ್ನ ಟ್ರೈನಿಂಗ್ನ ಕೊಡ್ತೀವಿ. ಈ ಟ್ರೈನಿಂಗ್ ಆದಮೇಲೆ they they become highly skilled and we call them aero medical commandos ಅಂತ ಕರಿತೀವಿ. ಈ ಏರೋ ಮೆಡಿಕಲ್ ಕಮಾಂಡೋಸ್ ಏನಿರ್ತಾರೆ ಅವರು ಪ್ಯಾಕೇಜ್ ಆಫ್, ಈಗ ಒಬ್ಬ ಆರ್ಥೋಪೆಡಿಕ್ ಸರ್ಜನ್ ಏನು ಮಾಡ್ಬೋದು, ಒಬ್ಬ ಕಾರ್ಡಿಯಕ್ ಸರ್ಜನ್ ಏನು ಮಾಡ್ಬೋದು, ಒಬ್ಬ ವ್ಯಾಸ್ಕ್ಯುಲರ್ ಸರ್ಜನ್ ಏನು ಮಾಡ್ಬೋದು, ಒಬ್ಬರು ನ್ಯೂರೋ ಸರ್ಜನ್ ಏನು ಮಾಡ್ಬೋದು, ಒಬ್ಬರು ಆಬ್ಸ್ಟೆಟಿಕ್ಸ್ ಅಂದರೆ ಈ ಗೈನಕಾಲಜಿ ಆ ಥರ, ಪ್ಲಸ್ ನಿಯೋನೇಟ್ ಅಂದರೆ ಸಣ್ಣ ಮಗುಗಳಿಗೆ ಏನಿರ್ತಾರೆ ಡಾಕ್ಟ್ರುಗಳು, ಅವ್ರು ಏನೇನು ಮಾಡ್ಬೋದು ಅದನ್ನು ಒಬ್ಬ ಡಾಕ್ಟ್ರಿಗೆ ಅಷ್ಟು ಟ್ರೈನಿಂಗ್ ಕೊಟ್ಟಿರ್ತೀವಿ. ಪ್ರೈಮರಿ ಸಪೋ ಪ್ರೈಮರಿ ಕೇರ್ ಹೆಂಗೆ ಮಾಡಬೇಕು ಅಂತ ಅವರು ಈ ಈ ಪ್ರೀ ಹಾಸ್ಪಿಟಲ್ ಎನ್ವೈರ್ಮೆಂಟಲ್ಲಿ ಪೇಷಂಟ್ಗೆ ಸ್ಟೆಬಿಲೈಸ್ ಮಾಡಿ ಆಮೇಲೆ ಅವ್ರನ್ನ ಯಾವ ಅಪ್ರೋಪ್ರಿಯೇಟ್ ಟ್ರಾಮಾ ಕೇರ್ ಅಥವಾ ಟರ್ಷರಿ ಕೇರ್ ಸೆಂಟ್ರಿಗೆ ಏರ್ ಲಿಫ್ಟ್ ಮಾಡ್ತಾರೆ.
ಓಕೆ ಮ್ಯಾಮ್, ಫೈನಲಿ ಈ I C A T T ಕಡೆಯಿಂದ ಇದುವರೆಗೂ ನೀವು ಎಷ್ಟು ರೋಗಿಗಳನ್ನು ಏರ್ಲಿಫ್ಟ್ ಮಾಡಿದ್ದೀರಾ ಮತ್ತು ಆನ್ ಟೈಮ್ ಅವರಿಗೆ ಟ್ರೀಟ್ಮೆಂಟ್ ಸಿಕ್ಕಿದೆಯಾ ಅಂತ ಹೇಳ್ಬಿಟ್ಟು?
ಐಕ್ಯಾಟ್ ಏರ್ ಆ್ಯಂಬುಲೆನ್ಸ್ ಮೂಲಕ ಇದುವರೆಗೂ ಒಂದು ಎರಡು ಸಾವಿರ ಮಿಷನ್ಸ್ನ ನಾವು ಕಂಪ್ಲೀಟ್ ಮಾಡಿದ್ದೀವಿ, ಕ್ರಿಟಿಕಲ್ ಮಿಷನ್ಸು. ನಾವು ಬೋತ್ ಈಗ ಇವತ್ತು ಮಾತಾಡ್ತಾ ಇದ್ದಂಗೆ ನಾವು ಸಿಯಾಟಲಿಂದ ಬ್ಯಾಂಗ್ಳೂರಿಗೆ ಒಂದು ಪೇಷಂಟ್ ಬರ್ತಾ ಇದ್ದಾರೆ. ನಿನ್ನೆ ರಾತ್ರಿ ದಿಬ್ರುಗಢಿಂದ ಡೆಲ್ಲಿಗೆ ಒಂದು ಪೇಷಂಟ್ ಕರ್ಕೊಂಡು ಹೋದ್ವಿ. ಇನ್ನೊಂದು ನಿನ್ನೆ ಬೆಳಿಗ್ಗೆ ಕೊಲಂಬೋಯಿಂದ ಹೈದ್ರಾಬಾದ್ಗೆ ಒಂದು ಪೇಷಂಟ್ ಹೋಯಿತು. ಸೊ ಈ ಥರ ಕಂಟಿನ್ಯೂಸ್ ಆಗಿ ಪೇಷಂಟ್ಗಳಿಗೆ ಇನ್ ಟ್ರಾನ್ಸ್ಫರ್ಸ್ ನಡೀತಾನೆ ಇರುತ್ತೆ. ಜೊತೆಗೆ ನಾವು ಈ ಸ್ಕಿ ಹೈಲಿ ಸ್ಕಿಲ್ ಡಾಕ್ಟರ್ಸು ಮತ್ತು ಪ್ಯಾರಾಮೆಡಿಕ್ಸ್ ಹೋಗೋದ್ರಿಂದ ಆ ಪೇ ಯಾವುದೇ ಹಾಸ್ಪಿಟ್ಲಲ್ಲಿರಲಿ, ಯಾವುದೇ ಮೂಲೆಯಲ್ಲಿರಲಿ, ಅವರಿಗೆ ಹೈಯೆಸ್ಟ್ ಕ್ವಾಲಿಟಿ ಟ್ರೀಟ್ಮೆಂಟ್ ಏನು ಕೊಡಬೇಕು ಅದನ್ನು ನಾವು ಎಲ್ಲ ಎಕ್ವಿಪ್ಮೆಂಟ್ಗಳನ್ನ ನಮ್ಮ ಜೊತೆಲೇ ತಗೊಂಡೋಗ್ತೀವಿ. ಒಂದು ಲ್ಯಾಬ್ ಎಕ್ವಿಪ್ಮೆಂಟ್ ಏನಿದೆ ಅದರದ್ದು ಪೋರ್ಟೇಬಲ್ ಲ್ಯಾಬ್ ಎಕ್ವಿಪ್ಮೆಂಟಿಂದ ಹಿಡಿದು ಒಂದು ನೂರೈವತ್ತು ಕೆ ಜಿ ಮ ಎಕ್ವಿಪ್ಮೆಂಟ್ಸ್ನ ನಾವು ನಮ್ಮ ಬ್ಯಾಗ್ ಏನಿದೆ, I C you kit ಏನಿದೆ, ಪ್ರತಿಯೊಂದು I C ಯುಲಿ ಏನಿರುತ್ತೆ ಅಷ್ಟು ಎಕ್ವಿಪ್ಮೆಂಟ್ ನಮ್ಮ ಜೊತೆ ಹೋಗಿ ಅಲ್ಲಿ ಏನು ಟ್ರೀಟ್ಮೆಂಟ್ ಆ ಪೇಷಂಟಿಗೆ ಕೊಡಬೇಕು ಬೆಡ್ ಸೈಡು ಅಥವಾ ರೋಡ್ ಸೈಡು ಕೊಟ್ಟು ಆಮೇಲೆ ಕರ್ಕೊಂಡು ಬರ್ತೀವಿ. So it it is it's a full like a flying I C U.
Okay ma'am, last one, ಇದೊಂದು ಡೌಟ್ ಅಂತಲೇ ಹೇಳ್ಬೋದು. ಈ ಡಾಕ್ಯುಮೆಂಟ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾವು ಈ ರೋಗಿಗಳನ್ನು ವರ್ಗಾವಣೆ ಮಾಡುವಂತಹ ಸಂದರ್ಭದಲ್ಲಿ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕೇ ಬೇಕು?
ಸೊ ಒಂದು ವೆರಿ ಇಂಪಾರ್ಟೆಂಟ್ ಅಂದರೆ ಆಧಾರ್ ಕಾರ್ಡ್ ಬೇಕಾಗುತ್ತೆ.
ಕೆಲವು ಸಿಟಿಯಲ್ಲಿ ಕೋವಿಡ್ ವ್ಯಾಕ್ಸಿನೇಷನ್ ಸರ್ಟಿಫಿಕೇಟ್ಸ್ ಕೇಳ್ತಾರೆ, ಬಟ್ ಈಗೆಲ್ಲ ಕಮ್ಮಿ ಆಗ್ಕೊಳ್ತಾ ಹೋಗ್ತಾ ಇದೆ. ಆಮೇಲೆ ಒಂದು ಮೆಡಿಕಲ್ ರಿಪೋರ್ಟ್, ಕ್ಲಿನಿಕಲ್ ಸಮ್ಮರಿ ಬೇಕಾಗುತ್ತೆ. ಪ್ಲಸ್ ಈಗ ಯಾವ ಹಾಸ್ಪಿಟ್ಲ್ ಅಕ್ಸೆಪ್ಟ್ ಮಾಡ್ತಾ ಇದ್ದಾರೆ, ಆ ಅಕ್ಸೆಪ್ಟಿಂಗ್ ಹಾಸ್ಪಿಟಲ್ದು ಡೀಟೇಲ್ಸ್ ಬೇಕಾಗುತ್ತೆ. ಯಾಕಂದರೆ ಸುಮ್ಮನೆ ಪೇಷಂಟ್ನ ಕರ್ಕೊಂಡು ಬಂದು ಅವ್ರು ಎಲ್ಲಿ ಹೋಗ್ತಾರೆ ಅಂತ ಗೊತ್ತಿಲ್ಲದಿರೆ ನಾವು ಪೇಷಂಟ್ಗಳನ್ನ ಇಟ್ಕೊಳ್ಳೋಕ್ಕಾಗಲ್ಲ. ಸೊ ಒಂದು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಲೇಬೇಕು. ಅದು ಅಕ್ಸೆಪ್ಟಿಂಗ್ ಹಾಸ್ಪಿಟಲ್ದು ಒಂದು, ಅಂದರೆ ಅದೊಂದು ಡಾಕ್ಯುಮೆಂಟು, ನಾವು ಕ ಪೇಷಂಟ್ನ ನಾವು ಅಡ್ಮಿಟ್ ಮಾಡ್ಕೊತೀವಿ ಅಂತ ಒಂದು ಡಾಕ್ಯುಮೆಂಟ್ ಬೇಕಾಗುತ್ತೆ ಅಷ್ಟೇ. Very simple.
All right ma'am, ಇವತ್ತು ಸಾಕಷ್ಟು ನಮಗೆ ಏರ್ ಆ್ಯಂಬುಲೆನ್ಸ್ ಬಗ್ಗೆ, ಸೇವೆಯ ಬಗ್ಗೆ ಗೊತ್ತಿಲ್ಲದೆ ಇರೋ ಮಾಹಿತಿನ ಸಾಕಷ್ಟು ಹಂಚ್ಕೊಂಡ್ರಿ. Thank you so much ma'am.
Thank you so much. Thank you thank you.
So ನೋಡಿದ್ರಲ್ವ ವೀಕ್ಷ ವೀಕ್ಷಕರೇ, ಏರ್ ಆ್ಯಂಬುಲೆನ್ಸ್ ಬಗ್ಗೆ ನಿಮಗೆ ಗೊತ್ತಿಲ್ಲದೆ ಇರುವಂತಹ ಸಾಕಷ್ಟು ಮಾಹಿತಿಗಳು ಡಾಕ್ಟರ್ ಶಾಲಿನಿ ನಲ್ವಾಡ್ ಅವರು ಇವತ್ತಿನ ಸಂಚಿಕೆಯಲ್ಲಿ ಹಂಚಿಕೊಂಡಿದ್ದಾರೆ. ಇದಿಷ್ಟು ಅವರ ಮಾತಾಗಿತ್ತು ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಜೊತೆ ರೋಜಾ ಮನು ಪಾಟೀಲ್, Vijayavani Digital, ಬೆಂಗಳೂರು.